ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ ಸಭಾಂಗಣದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣೆ ನಿಮಿತ್ತ ಬೂತ್ ಮಟ್ಟದ ವಿಜಯ ಅಭಿಯಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎನ್ಡಿಎ ಮೈತ್ರಿಕೂಟದ ಸಮನ್ವಯ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ ಮಾತನಾಡಿ, ಕೆಲವರು ಹೇಳ್ತಾರೆ ನಾನು ರಾಜಕೀಯಕ್ಕೆ ಹೊಸಬ ಅಂತ. ಆದರೆ ನಮ್ಮ ತಂದೆಯವರು ಶಾಸಕರಾಗಿ ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಜನರ ಸೇವೆ ಮಾಡಿದ್ದಾರೆ. ನಾನು ವೃತ್ತಿಯಲ್ಲಿ ವೈದ್ಯನಾಗಿ ಸಾರ್ವಜನಿಕ ಸೇವೆ ಮಾಡಿರುವೆ. ಸತತ ಜನಸಂಪರ್ಕದಲ್ಲಿ ಇದ್ದವನು. ಈ ರಾಜಕೀಯ ನನಗೆ ಹೊಸದಲ್ಲ. ನನ್ನನ್ನು ಕೇಂದ್ರ ಮುಖಂಡರು ಗುರುತಿಸಿ ಬಿಜೆಪಿ ಟಿಕೆಟ್ ನೀಡಿದ್ದಾರೆ. ಇಂದು ನಿಮ್ಮ ಸೇವೆ ಮಾಡೋದಕ್ಕೆ ಸದಾವಕಾಶ ಒದಗಿ ಬಂದಿದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲೆಗೆ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳನ್ನು ಸಂಸದರಾದ ಸಂಗಣ್ಣ ಕರಡಿ ಜಾರಿಗೆ ತಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ರಾಜಕೀಯ ಸೇವೆ ಮಾಡಲು ಸ್ಪರ್ಧೆ ಮಾಡಿರುವೆ. ಕೇಂದ್ರ ಯೋಜನೆಗಳನ್ನು ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನನಗೆ ಹೆಚ್ಚಿನ ಮತ ನೀಡುವ ಮೂಲಕ ನನ್ನನ್ನು ಆರಿಸಿ ತರಬೇಕು ಎಂದ ಅವರು, ಸದೃಢ ಭಾರತ ನಿರ್ಮಾಣ ಮಾಡಲು ಶ್ರಮಿಸುತ್ತಿರುವ ಪ್ರಧಾನಿ ಮೋದಿ ಅವರ ಕೈ ಬಲಪಡಿಸಬೇಕು ಅಂತ ಮತದಾರರಲ್ಲಿ ಮನವಿ ಮಾಡಿಕೊಂಡ್ರು. ನಂತರ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾತನಾಡಿ, ನಮ್ಮ ದೇಶವನ್ನು ಜಗತ್ತಿನಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನೋಡುವಂತೆ ಮಾಡಿದ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ 10 ವರ್ಷದ ಬಳಿಕ ದೇಶದ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರ, ಶಾಂತಿ ಉಳಿದಿದೆ ಅಂದರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ. ಆದರೆ ಕಾಂಗ್ರೆಸ್ ಸಂಸ್ಕೃತಿ ಮೋದಿ ಮೋದಿ ಅನ್ನುವರನ್ನ ಕಪಾಲಕ್ಕೆ ಹೊಡೀರಿ ಎನ್ನುವ ಸಂಸ್ಕೃತಿ. ಕಾಂಗ್ರೆಸ್ ಸಚಿವ ಶಿವರಾಜ ತಂಗಡಗಿ ಹೇಳ್ತಾರೆ, ಹಾಗಾದ್ರೆ ಮೋದಿ ಮೋದಿ ಅಂತ ಹೇಳುವ 130 ಕೋಟಿ ಮತದಾರರ ಕಪಾಲಕ್ಕೆ ಹೊಡಿತೀರಾ? ಇಂಥ ಮಾತು ಜನ ಸಹಿಸೋದಿಲ್ಲ. ಚುನಾವಣೆಯಲ್ಲಿ ಜನರೇ ತಕ್ಕ ಪಾಠ ಕಲಿಸ್ತಾರೆ ಅಂತ ಸಚಿವ ತಂಗಡಗಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಲೋಕಸಭಾ ಸಂಚಾಲಕ ಗಿರಿಗೌಡ, ರಾಜು ಬಾಕಳೆ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುರೇಶ ಭೂಮರೆಡ್ಡಿ, ಮಾರುತಿ ಹೊಸಮನಿ, ಶಕುಂತಲ ಮಾಲಿ ಪಾಟೀಲ, ಜೆಡಿಎಸ್ ವಕ್ತಾರ ಮಲ್ಲನಗೌಡ ಕೋನನಗೌಡ, ಶರಣಪ್ಪ ರಾಂಪುರ, ಬಿಜೆಪಿ ಅಧ್ಯಕ್ಷ ಮಾರುತಿ ಗಾವರಳ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ಗುಳಗುಳಿ, ಸಿಎಚ್ ಪೊಲೀಸ್ ಪಾಟೀಲ, ಅಯ್ಯನಗೌಡ ಕೆಂಚಮ್ಮನವರ ಹಾಗೂ ಅನೇಕ ಮುಖಂಡರು, ಸಮನ್ವಯ ಬಿಜೆಪಿ ಹಾಗೂ ಜೆಡಿಎಸ್ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.
ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷವನ್ನ ಆರಿಸಿತರುವುದರಲ್ಲಿ ಮಹತ್ವ ಪಾತ್ರ ಆಗುತ್ತೆ ಅಂತ ಹೇಳಿ.
ತಾವು ಅವ್ರು ಹೊಡಿಬೇಕನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನಾದ್ರು ನೋಡ್ರಿ, ಇವತ್ತು ನೋಡಿ, ನಾವು ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ವಿ, ರಾಷ್ಟ್ರ ಏನು ಜಗತ್ತಿನ ಹಿರಿಯನ್ನ ಯಾರಾದ್ರೂ ಇದ್ರೆ ಬೇರೆ ರಾಷ್ಟ್ರದ ಏನು ನಾಯಕರನ್ನ ಹೇಳ್ತಾ ಇದ್ವಿ. ಇವತ್ತು ಜಗತ್ತಿನಲ್ಲಿ ಯಾವ್ದಾದ್ರು ಜಗತ್ತಿನ ಹಿರಿಯನ್ನ ಇದ್ರೆ ಅದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ಕೆಲವರು ನನಗನಿಸ್ತದ, ಭಾರತ್ ಮಾತಾಕಿ ಅನ್ನೋದು ಕೇವಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಂದ ಬಂದದ್ದು. ಇದನ್ನು ಸ್ಪಷ್ಟವಾಗಿ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರ ವಿರೋಧ ಪಕ್ಷ ಕಾಂಗ್ರೆಸ್ನವರು ಬೇರೆ ಮಾತಾಕಿ ಜೈ ಅಂತಿದ್ರು, ಬೇರೆ ಬೇರೆ ಮಾತಾಕಿ ಜೈ ಅಂತಿದ್ರು. ಭಾರತ ಮಾತಾಕಿ ಜೈ ಅನ್ನುವಂತ ಸಂಸ್ಕೃತಿ ನಮ್ಮ ಭಾರತೀಯ ಜನತಾ ಪಕ್ಷ ಅಂತ ಮಾತನ್ನು ಸಹಿತ ಬಹಳ ಹೆಮ್ಮೆಯಿಂದ ಹೇಳೋದ್ರ ಜೊತೆಗೆ ಕೇವಲ 37 ದಿವಸ ಇದೆ ಚುನಾವಣೆ. ದಯವಿಟ್ಟು ಇನ್ನು ಮತ್ತೆ ಎರಡೆರಡು ದಿವಸ ಕಡಿಮೆ ಹಾಕಂತ ಹೋಗ್ತದೆ. ಇದನ್ನು ಕೇವಲ ಡಾಕ್ಟರ್ ಬಸವರಾಜ್ ಅವರೆಲ್ಲ ಎಲ್ಲ ಕಡೆ ಬರ್ಲಿಕ್ಕೆ ಆಗದೇ ಇದ್ರು ಸಹಿತ ನಾವೇ ಅಭ್ಯರ್ಥಿ ಅನ್ನುವಂತ ಮನೋಭಾವನೆಯನ್ನು ಬೆಳೆಸಿಕೊಂಡು ಅವರ ಜಯದಲ್ಲಿ ನಾವು ಕಾರಣೀಕರ್ತರಾಗಬೇಕನ್ನುವಂತ ಮನವಿಯನ್ನು ಮಾಡಿಕೊಂಡು ಮುಖ್ಯವಾಗಿ ಅನೇಕರು.